ನಮಸ್ತೆ ಮಿತ್ರರೇ, ಯಾವಾಗಲೂ ಪ್ರಚಲಿತ ಒಂದು ಸಮಸ್ಯೆಗಳೇನಿದೆ ಅದ್ರ ಬಗ್ಗೆ ಮಾಹಿತಿ ಕೊಡೋ ಪ್ರಯತ್ನ ಪಡ್ತಲೇ ಇರ್ತೀನಿ ನಾನು. ಹಾಗೆಯೇ ಈಗ tomato ಬೆಳೆಗಾರರಿಗೆ ಒಂದು ಸೀಸನ್ ಪ್ರಾರಂಭ ಅಂದ್ಕೊತೀನಿ. ಎಲ್ಲರೂ ಟಾರ್ಗೆಟ್ ಮಾಡಿ ಈಗ ಬೆಳೆ ಇಡ್ತಾ ಇದ್ದಾರೆ ಹೆಚ್ಚಿನ ಪ್ರಮಾಣದಲ್ಲಿ. ಇಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ ಕೆಲವರು ಫೋಟೋಗಳು ಕಳಿಸ್ತಾ ಇರೋದು, ಇಲ್ಲಿ ಬೇರೆ ಬೇರೆ ಭಾಗದಿಂದ ಔಷಧಿಗಳಿಗೆ ಬಂದವರು ಅವುಗಳ ಫೀಡ್ಬ್ಯಾಕ್ ಪ್ರಕಾರ ಒಂದು ಈ ಪ್ರಾರಂಭದ ಹಂತದಲ್ಲೇ ಬಂದಿರತಕ್ಕಂಥ ಒಂದು ರೋಗವನ್ನು ಗುರುತಿಸುವಲ್ಲಿ ಎಲ್ಲರೂ ವಿಫಲರಾಗ್ತಾ ಇದ್ದಾರೆ. ಎಷ್ಟೋ ಜನ ಅಂಗಡಿಯವರು, ರೈತರುಗಳನ್ನು ಆ ರೋಗನ ತಪ್ಪಾಗಿ ಗ್ರಹಿಸಿ ಅಗತ್ಯವಿಲ್ಲದ ಅನಗತ್ಯ ಔಷಧಿಗಳನ್ನು ಬಳಸಲಾಗ್ತಾ ಇದೆ. ಇದು ಗಿಡಗಳ ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒತ್ತಡ ಉಂಟು ಮಾಡಲಿಕ್ಕೆ ಕಾರಣ ಆಗ್ತಾ ಇದೆ. ಸೊ ಅದು ಒಂದು ವೈರಸ್ ರೋಗ. ಆದರೆ ಇದನ್ನು ಗುರುತಿಸೋದಲ್ಲಿ most of the people fail ಆಗ್ತಾರೆ. ಅದು ಏಕೆಂದರೆ ವೈರಸ್ ಅಂದ ತಕ್ಷಣ ನಮ್ಮಲ್ಲಿ ಬರೋದು ಎಲೆ ಮುದುರ್ಕೊಂಡಿರೋದು, ಹಳದಿ ಆಗಿರೋದು, ಇದೇ ಭಾವನೆ ಇರುತ್ತೆ ಜನರಲ್ಲಿ. ಈ ಒಂದು ವೈರಸ್ ಟಾಸ್ಪೋ ವೈರಸ್ ಅಂತಕ್ಕಂಥ ಜೀನಸ್ಗೆ ಸೇರಿದ tomato spotted wilt virus ರೋಗ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗಳಿಗೆ ಹಾನಿ ಮಾಡ್ತಾ ಇದೆ. ಇವನ್ನು ನಾಟಿ ಮಾಡಿದ 10-12 ದಿವಸದ tomato ಸಸಿಗಳಲ್ಲೂ ಕಾಣಿಸ್ಕೊಳ್ತಾ ಇದೆ. ಇದರ ವಿಶೇಷತೆ ಏನು ಅಂದರೆ, ನಿನ್ನೆ ಸಂಜೆ ನೋಡಿರ್ತೀವಿ, ಏನೂ ಸಮಸ್ಯೆ ಇರಲ್ಲ. ಬೆಳಗ್ಗೆ ನೋಡಿದಾಗ ಸಡನ್ನಾಗಿ ಎಲ್ಲ ಎಲೆಗಳ ಮೇಲೂ ಸಣ್ಣ ಸಣ್ಣ ಕಪ್ಪು ವೃತ್ತಾಕಾರದ ಅಥವಾ ಅನಿಯಮಿತವಾದ ಕಪ್ಪು ಮಚ್ಚೆಗಳ ಥರ ಕಾಣಿಸುತ್ತೆ. ಸೊ ನಮ್ಮಲ್ಲಿ ಏನೋ ಒಂದು ಭಾವನೆ ಇದೆ ಜನರಲ್ಲಿ, ಇಷ್ಟು ವರ್ಷ ಅನುಭವ ಇರೋರು ಘಟಾನುಘಟಿ ಡೀಲರ್ಗಳೇ ಆಗಿರ್ಬೋದು, ರೈತರುಗಳಿಗೆ ಕಪ್ಪಾಗಿದೆ ಅಂದ ತಕ್ಷಣ ಅದೊಂದು ರೋಗ, ಶಿಲೀಂಧ್ರದಿಂದ ಬಂದಿರತಕ್ಕಂಥ ರೋಗ ಅನ್ನೋ ಭಾವನೆ ಇದೆ. ಈಗ ನಾನು ಅನೇಕ tomato ಹೆಚ್ಚು ಬೆಳೆ ಏರಿಯಾಗಳಲ್ಲಿ ಕಳಿಸಿರೋ ಫೋಟೋಗಳ ಆಧಾರದ ಮೇಲೆ ಎಷ್ಟೋ ಕಡೆ ಕರ್ಜೆಟ್ ಔಷಧಿ ಕೊಟ್ಟಿದ್ದಾರೆ 10-12 ದಿವಸದ ಗಿಡಕ್ಕೆ. ಕಾಪರ್ ಆಕ್ಸಿಕ್ಲೋರೈಡು ಮತ್ತು ಮ್ಯಾಂಕೋಸೆಬ್ ಕಾಂಬಿನೇಷನ್ ಇರೋ ಔಷಧಿನ 18ನೇ ದಿನದಲ್ಲೇ ಕೊಟ್ಟಿದ್ದಾರೆ. ಸೊ ಇದು ಹೇಗೆ ಗೊತ್ತಾಗುತ್ತೆ ಅಂದರೆ, ಈಗ ನನ್ನಲ್ಲಿ ಬರೋ ರೈತರುಗಳಿಗೆ ನಿಮ್ಗೆ ಅರಿವಿರುತ್ತೆ, ನಾನು ಬಂದಾಗ ಹಿಸ್ಟ್ರಿ ಎಲ್ಲ ಕೇಳ್ತೀನಿ, ಎಷ್ಟು ದಿವಸದ ಗಿಡಗಳು, ಏನು ಆರೈಕೆ ಮಾಡಿದ್ದೀರಿ, ಏನು ಸ್ಪ್ರೇ ಮಾಡಿದ್ದೀರಿ, ಇಲ್ಲಿ ಬಂದವ್ರಿಗೆ ಅಥವಾ ವ್ಯಾಟ್ಸಪ್ಪಲ್ಲಿ ಕೇಳಿದವ್ರಿಗೆ. ಆ ಆಧಾರದ ಮೇಲೆ ಇದು ತಪ್ಪಾಗಿ ಗ್ರಹಿಕೆ ಆಗ್ತಿರೋದ್ರಿಂದ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ವಿಡಿಯೋ ಮಾಡ್ತಿರೋದು. ನೋಡಿ, ಆ ರೀತಿ ಕಪ್ಪು ಕಪ್ಪು ಮಚ್ಚೆಗಳು ಉಂಟಾಗ್ತಕ್ಕಂಥದ್ದು ಈಗ ಈ ಟೆಂಪ್ರೇಚರ್ನಲ್ಲಿ, ಈ ಬೇಸಿಗೆನಲ್ಲಿ ಖಂಡಿತ ಶಿಲೀಂಧ್ರದ ರೋಗ ಬರೋ ಸಾಧ್ಯತೆ ಇಲ್ಲ. ಯಾವುದಾದ್ರೂ ಬರೋದಿದ್ದರೆ ಅದು ಪೌಡ್ರಿ ಮಿಲ್ಡ್ಯೂ, ಬೂದಿ ರೋಗ ಕೆಲವು ಕಡೆ ಬಂದಿದೆ, ಅದು ಕಪ್ಪು ಮಚ್ಚೆ ಆಗೋದಿಲ್ಲ. ಇದು tomato spotted wilt virus. ಆ ಕಪ್ಪಾದ ಮಚ್ಚೆಗಳು ಹಾಗೆ ಜಾಸ್ತಿ ಆಗ್ತಾ ಹೋಗ್ತದೆ. ನೆಕ್ರೋಟಿಕ್ ಅಂತ ಹೇಳ್ಬೋದು, ಅಂದರೆ ಆ ಭಾಗದ ಎಲೆ ಸತ್ತೋಗ್ತದೆ. ಆಮೇಲೆ ಬೆಳವಣಿಗೆಯ ತುದಿ ಏನಿರ್ತದೆ ಅದು ಒಣಗೋದಕ್ಕೆ ಶುರುವಾಗುತ್ತೆ, ಹಿಮ್ಮುಖವಾಗಿ ಒಣಗಕ್ಕೆ ಶುರುವಾಗುತ್ತೆ, ಗಿಡದ ಗಾತ್ರ ಕುಬ್ಜುವಾಗ್ತದೆ.
ಇದನ್ನು ಬಡ್ ನೆಕ್ರೋಸಿಸ್ ವೈರಸ್ ಅಂತಲೂ ಕರೆಯಲಾಗುತ್ತೆ. ಬಡ್ ಅಂದರೆ ಏನು? ಬೆಳವಣಿಗೆಯ ತುದಿ ಇರುತ್ತಲ್ಲ, ಮೊಗ್ಗು, ಅದು ಒಣಗೋದು, ಅದು ಸತ್ತು ಹೋಗೋದು, ಹಿಮ್ಮುಖವಾಗಿ ಒಣಗೋದು. ಕೆಲವು ನೀವು ಗಮನಿಸಿರ್ತೀರಿ, ಫೋಟೋಗಳು ಫೇಸ್ಬುಕ್ಕಲ್ಲೆಲ್ಲ ಹಾಕಿರ್ತಾರೆ ನೋಡಿ, ಈಗೇನು ಅಂಗಮಾರಿ ರೋಗ ಬಂದಿದೆಯಾ, ವಿಲ್ಟ್ ರೋಗ ಬಂದಿದೆಯಾ, ಗಿಡ ಹಿಂಗೆ ಒಣಗ್ತಾ ಇದೆಯಲ್ಲ ಅಂತ. ಇವೆಲ್ಲ ಲಕ್ಷಣಗಳನ್ನು tomato spotted wilt virus ರೋಗದ ಲಕ್ಷಣಗಳು. ಪ್ರಾರಂಭದ ಹಂತದಲ್ಲಿ ಬಂದಾಗ ಈ ಬೆಳೆಗೆ ಆಗ್ತಕ್ಕಂಥ ಹಾನಿ ತುಂಬ ಹೆಚ್ಚಿನ ಪ್ರಮಾಣದಲ್ಲಿರ್ತದೆ. ಹಾಗೆ ನಂತರದ ಸ್ಟೇಜಲ್ಲಿ ಬಂದಾಗ ಅದರಲ್ಲಿ ಬಂದಿರತಕ್ಕಂಥ ಹಣ್ಣುಗಳಲ್ಲಿ ಬಣ್ಣ ಡೆವಲಪ್ ಆಗಿರಲ್ಲ, ಪ್ಯಾಚಸ್ ಥರ ಇರ್ತದೆ. ನೀವೇನು ಜಾಂಡೀಸು ರೋಸ್ ಅಂತೀವಿ ಆ ಥರ ಇರ್ತದೆ, ವೃತ್ತಾಕಾರದಲ್ಲಿ ಕಲೆಗಳ ರೀತಿಯಲ್ಲಿರ್ತದೆ. ಚಿತ್ರದಲ್ಲಿ ತೋರಿಸ್ತಾ ಇರ್ತೀನಿ ನೋಡಿ. ಸೊ ಇದು ಒಂದು ಎಲ್ರಿಗೂ ಏನು ವೈರಸ್ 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 ಅಂತಿರ್ತಾರಲ್ಲ, ಎಲ್ಲಕ್ಕೂ ಮನುಷ್ಯರಿಗೂ ವೈರಸ್ ಆಯಿತು, ಇದಕ್ಕೂ ವೈರಸ್ ಅಂದರೆ ವೈರಸ್ಗೆ ಇಲ್ಲಿವರೆಗೂ ಯಾವುದೇ ಒಂದು ಔಷಧಿ ಕಂಡುಹಿಡಿಯಲಾಗಿಲ್ಲ. ಅದು ಎಷ್ಟು ಸತ್ಯನೋ ವೈರಸ್ಸನ್ನು ಗುರುತಿಸೋದು ಕಷ್ಟ ಅನ್ನೋದು ಅಷ್ಟೇ ಸತ್ಯ. ನೋಡಿ, ವೈರಸ್ ಬೆಳವಣಿಗೆಗೆ ಯಾವಾಗಲೂ ಯಾಕೆ ಇದನ್ನು ಹತೋಟಿ ಅಷ್ಟು ಕಷ್ಟ ಅಂತ ಅಂದರೆ, ಅದು ಬೆಳವಣಿಗೆ ಆಗಲಿಕ್ಕೆ ಒಂದು ಲಿವಿಂಗ್ ಟಿಶ್ಯೂ ಬೇಕು. ಲಿವಿಂಗ್ ಸೆಲ್ಸ್ ಒಳಗಡೆ ಸೇರಿಕೊಂಡು ಅದು ಬೆಳವಣಿಗೆ ಆಗ್ತಾ ಇರ್ತದೆ. ಸೊ ಪ್ರಸ್ತುತ ಬರೋದಾದರೆ ನಾವು ಈ ಟಾಸ್ಪೋ ವೈರಸ್ ಏನಿದೆ ಟೊಮಾಟೋದಲ್ಲಿ, ಇದನ್ನು ಹರಡ್ತಕ್ಕಂಥ ಕೀಟಗಳು ವೆಕ್ಟರ್ಸು ಥ್ರಿಪ್ಸ್. ಸೊ ಥ್ರಿಪ್ಸು ಎಷ್ಟು ಹಾನಿಕಾರಕ, ಈ ಒಂದು ಬೇಸಿಗೆಯ ಹೆಚ್ಚು ಉಷ್ಣಾಂಶ ಇರೋ ದಿನಗಳಲ್ಲಿ ಇದನ್ನು ಹತೋಟಿ ಮಾಡೋದು ಎಷ್ಟು ಕಷ್ಟ. ಇದರ ಲೈಫ್ ಸೈಕಲ್ ಬಗ್ಗೆ ನಾನು ಹಿಂದೆ ವಿಡಿಯೋ ಮಾಡಿದ್ದೆ ನೋಡಿ, ಆ ವಿಡಿಯೋನ ಮತ್ತೊಮ್ಮೆ ದಯವಿಟ್ಟು ನೋಡಿ. ಅನೇಕ ಹಂತಗಳಿದೆ, ಅದರಲ್ಲಿ ಎರಡು ಲಾರ್ವಾ ಹಂತಗಳು ಏನಿದೆ, ಆ ಎರಡು ಹಂತಗಳು ತುಂಬ ವಿಗರಸ್ಸಾಗಿ ಫೀಡ್ ಮಾಡೋ ಹಂತಗಳು. ಆ ಹಂತದಲ್ಲಿ ಈ ವೈರಸ್ಸು ಏನಾದರೂ ವೈರಸ್ಗೆ ಆ ಥ್ರಿಪ್ಸು ಲಾರ್ವಲ್ ಸ್ಟೇಜಲ್ಲಿ ಇನ್ಫೆಕ್ಷನ್ ಆದರೆ ಅದು ಬೆಳೆಗಳಿಗೆ ಹರಡ್ತಾ ಹೋಗ್ತದೆ. ಇದು ಸ್ವಲ್ಪ ಸಮಯ ತಗೊಳ್ಳುತ್ತೆ, ಆಮೇಲೆ ಅದು ಮಲ್ಟಿಪ್ಲೈ ಆಗ್ತಾ ಹೋಗ್ತೈತೆ. ಇನ್ನೊಂದು ಬಹಳ ವಿಶೇಷವಾದದ್ದು ಅಂದರೆ ಆ ವೈರಸ್ಸು ಥ್ರಿಪ್ಸು ದೇಹದ ಒಳಗೆ ಮಲ್ಟಿಪ್ಲೈ ಆಗ್ತಾ ಹೋಗ್ತದೆ. ನಮ್ಮ tomato ಬೆಳೆ ಅಥವಾ ಇನ್ನಿತರ ಬೆಳೆಗಳಿಗೆ ಬಂದು ಅದು ಹರಡಿದಾಗ ಬೆಳೆನಲ್ಲೂ ಅಭಿವೃದ್ಧಿ ಆಗ್ತಾ ಹೋಗ್ತದೆ. ಹಾಗಾಗಿ ಇದರ ಹತೋಟಿ ಕಷ್ಟ ಸಾಧ್ಯ ಅಂತಲೇ ಹೇಳ್ಬೋದು, ಕಷ್ಟ ಸಾಧ್ಯ ಅಂತಲೇ ಹೇಳ್ಬೋದು. ಇನ್ನೊಂದು ವಿಷಯ ಇಲ್ಲಿ ಥ್ರಿಪ್ಸ್ ವಿವಿಧ ಹಂತಗಳು ಲೈಫ್ ಸೈಕಲಲ್ಲಿ ಗಮನಿಸಿದ್ರಲ್ವಾ, ಆ ಲಾರ್ವಲ್ ಎರಡು ಸ್ಟೇಜಸ್ ಇದೆಯಲ್ಲ, ಆ ಹಂತದಲ್ಲಿ ವೈರಸ್ಸು ಏನಾದರೂ ಥ್ರಿಪ್ಸ್ಗೆ ಎಂಟ್ರಿ ಆದರೆ ಅದು ಮಲ್ಟಿಪ್ಲೈ ಆಗಿ ಹಾನಿಕಾರಕ ಆಗುತ್ತೆ. ಅಡಲ್ಟ್ ಸ್ಟೇಜಲ್ಲಿ ಥ್ರಿಪ್ಸ್ಗೆ ವೈರಸ್ ಎಂಟ್ರಿ ಆದರೆ ಅದರಿಂದ ಬೆಳೆಗೆ ಹಾನಿ ಆಗಲ್ಲ, ಟ್ರಾನ್ಸ್ಮಿಟ್ ಆಗಲ್ಲ, ಮಲ್ಟಿಪ್ಲೈ ಆಗಲ್ಲ.
ಹಾಗಾಗಿಯೇ ಪ್ರಾರಂಭದ ಹಂತದಲ್ಲಿ ಹತೋಟಿ ಮಾಡ್ಕೊಳ್ಳೋದು ಈ ಥ್ರಿಪ್ಸ್ ಕೀಟಗಳನ್ನು ಬಹಳ ಮುಖ್ಯ ಅನ್ನೋದೊಂದು ವಿಷಯ. ಹಾಗೆಯೇ ಈ ಟಾಸ್ಪೋ ವೈರಸ್ಸು ಯಾಕೆ ಇಷ್ಟು ತೀವ್ರವಾಗಿ ಆಗ್ತಾ ಇದೆ ಅಂದರೆ, ಸುಮಾರು ಒಂದು 10ಕ್ಕೂ ಹೆಚ್ಚು ಜಾತಿಯ ಥ್ರಿಪ್ಸು ಈ ರೋಗಗಳನ್ನು ಹರಡಬಲ್ಲದು. ಅದರಲ್ಲಿ ಬಹಳ ಮುಖ್ಯವಾದದ್ದು ಪ್ರಪಂಚದಾದ್ಯಂತ ಎಲ್ಲ ಕಡೆ ಇರ್ತಕ್ಕಂಥದ್ದು ವೆಸ್ಟರ್ನ್ ಫ್ಲವರ್ ಥ್ರಿಪ್ಸ್, ಫ್ರ್ಯಾಂಕ್ಲೆನೀಲಿಯೆಲ್ಲ ಆಕ್ಸಿಡೆಂಟಾಲಿಸ್ ಅಂತಕ್ಕಂಥ ಒಂದು ಥ್ರಿಪ್ಸ್ ಜಾತಿಯ ಥ್ರಿಪ್ಸು ಹೆಚ್ಚಿನ ಪ್ರಮಾಣದಲ್ಲಿ ಇದು ಹರಡ್ತಾ ಹೋಗ್ತದೆ. ಹಾಗೆಯೇ ಇನ್ನೂ ಒಂದು ವಿಷಯ ಮನಗಾಣಬೇಕಾಗಿರೋದು, ರೋಗ ಬಂದ ತಕ್ಷಣ ಬೆಳೆ ಹಾಳಾಗುತ್ತೆ, ಫೇಲಾಗುತ್ತೆ ಅನ್ನೋದು ತೀರ್ಮಾನಕ್ಕೆ ಬರಬಾರ್ದು. ಹಾಗೆಯೇ ರೋಗದಿಂದ ಬೆಳೆ ಹಾಳಾಗಲ್ಲ ಅನ್ನೋದು ಎಷ್ಟು ಸತ್ಯನೋ, ಹಾಳಾಗೋಕ್ಕೂ ಸಾಧ್ಯತೆ ಇದೆ ಅನ್ನೋದು ಅಷ್ಟೇ ಸತ್ಯ. ಹೇಗೆ ನಾನು ಯಾವಾಗಲೂ ಉದಾಹರಣೆ ಕೊಡ್ತೀನಿ ಕರೋನಾ ವೈರಸ್ ಹಾಗೆ. ಕರೋನಾ ವೈರಸ್ ಬಂದಿರೋರು ರಿಕವರ್ ಆಗಿದ್ದಾರೆ, ಸತ್ತಿರೋರು ಇದ್ದಾರೆ. ಅಂದರೆ ಅವರ ಹೆಲ್ತ್ ಸ್ಟ್ಯಾಂಡರ್ಡೇ ಆಗಿತ್ತು. ಹಾಗೆ ಇಲ್ಲಿ ನಾನು ಅದನ್ನೇ ಹೇಳೋದು, ಈ ಟಾಸ್ಪೋ ವೈರಸ್ನಿಂದ ನಾವು ಇದನ್ನು ಮ್ಯಾನೇಜ್ ಮಾಡಬೇಕು, ನಿರ್ವಹಣೆ ಮಾಡಬೇಕು ಅಂದರೆ ಸೋರ್ಸ್ ಆಫ್ ಇನ್ಫೆಕ್ಷನ್, ಬೇರೆ ಯಾವುದೋ ಸಸ್ಯಗಳಿಂದ ಹರಡಿಸ್ಕೊಂಡಿರ್ತಕ್ಕಂಥ ಥ್ರಿಪ್ಸ್ ಬಂದು ಈ ಬೆಳೆಗೆ ಈ ವೈರಸ್ಸನ್ನು ಹರಡುತ್ತೆ ಅನ್ನೋದಾದರೆ ಥ್ರಿಪ್ಸ್ ಹತೋಟಿನೇ ಮುಖ್ಯ ಆಗುತ್ತೆ. ಹಾಗೆಯೇ ಇನ್ನೊಂದು, ಈ ಥ್ರಿಪ್ಸ್ನಿಂದ ಈ ಟಾಸ್ಪೋ ವೈರಸ್ ಬಂದರೂ ಸಮೇತ ನಮ್ಮ ಬೆಳೆ ಸಂಪೂರ್ಣ ಹಾಳಾಗದೆ ನಾವು ಬೆಳೆ ತಗೋಬೇಕು ಅಂದರೆ ಗಿಡಗಳು ತುಂಬ ಸದೃಢವಾಗಿರಬೇಕು. ಯಾವುದೇ ಇನ್ನಿತರ ಒತ್ತಡಗಳಿಂದ, ಪೋಷಕಾಂಶ ಕೊರತೆ ಆಗಿರ್ಬೋದು, ಇತರೆ ರೋಗಗಳಿಂದ ಆಗಿರ್ಬೋದು, ತೇವಾಂಶದ ಕೊರತೆ ಆಗಿರ್ಬೋದು, ಅತಿಯಾದ ಔಷಧಿಗಳ ಸಿಂಪಡಣೆಯಿಂದ ಉಂಟಾಗ್ತಕ್ಕಂಥ ಒತ್ತಡಗಳಿರ್ಬೋದು, ಈ ರೀತಿಯ ವಿವಿಧ ಒತ್ತಡಗಳಿಂದ ಸೊರಗಿರಬಾರ್ದು. ಹಾಗಾಗಿನೇ nutrition management important, integrated pest management important. ರಾಸಾಯನಿಕಗಳ ಮೇಲೆ, ಕೇವಲ ಕೇವಲ ರಾಸಾಯನಿಕಗಳ ಮೇಲೆ ಅವಲಂಬಿತವಾಗಿ ನಾವು ಥ್ರಿಪ್ಸನ್ನು ನಿರ್ಮೂಲನೆ ಮಾಡ್ತೀವಿ ಅಂತ ಹೋದರೆ ಖಂಡಿತ ಅದು ಮೂರ್ಖತನ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ನೋಡಿ, ಈಗ ಗಿಡಗಳಲ್ಲಿ ಇಮ್ಯುನಿಟಿ ಇರಬೇಕು, ಗಿಡಗಳು ಸ್ಟ್ರಾಂಗ್ ಆಗಿರಬೇಕು ಅಂದರೆ ನನ್ನ 3 ವಿಡಿಯೋಗಳಿದೆ ಕಳೆದ ತಿಂಗಳು ಮಾಡಿರೋದು, ಸ್ಪ್ರೇ ಶೆಡ್ಯೂಲು ಅಥವಾ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ಒಟ್ಟಿಗೆ ಕೊಡ್ತಾ ಬಂದಿದ್ದೀನಿ. ಅಲ್ಲ, ಅದಕ್ಕೆ ವಿವಿಧ ಹಂತಗಳಲ್ಲಿ ನಿಯಮಿತವಾಗಿ ನೀವು ಕೊಡೋ ವಾಟರ್ ಸಾಲ್ಯುಬಲ್ಗಳು ಗೊಬ್ಬರದ ಹೊರತಾಗಿನೂ ನಾನು ಹೇಳಿರ್ತಕ್ಕಂಥದ್ದು potassium humate, vermihum, impact, seaweed extract, ಈ ರೀತಿಯ ಇತರೆ ಸಾವಯವ ಮತ್ತು ಜೈವಿಕ ಅಂಶಗಳನ್ನು ಡ್ರಿಪ್ ಮುಖಾಂತರ ಕೊಡೋದನ್ನು, ಆಮೇಲೆ ವಿವಿಧ ಹಂತಗಳಲ್ಲಿ ಕೊಡಬಹುದಾದ AMC, MMB ಅವರದ ಗಿಯರ್ 1, ಗಿಯರ್ 2 ಇದ್ರೆ ಇವುಗಳನ್ನೆಲ್ಲ ಕೊಡೋದ್ರಿಂದ ಗಿಡಗಳಲ್ಲಿ ಒಂದು ರೀತಿಯ ಇಮ್ಯುನಿಟಿ ಡೆವಲಪ್ ಆಗ್ತಾ ಇರ್ತದೆ. ಸೊ ನಿರಂತರವಾಗಿ ಯಾವುದೇ ಜೀವಿ ಈ ಒಂದು ಸೃಷ್ಟಿನಲ್ಲಿ ಸಾಯೋದಕ್ಕೆ ಇಷ್ಟಪಡಲ್ಲ, ಸಾಯೋದಿಲ್ಲ, ಪ್ರತಿ ಸೆಕೆಂಡು ಬದುಕಕ್ಕೆ ಹೋರಾಡ್ತಾ ಇರ್ತದೆ. ಹಾಗೆಯೇ ವೈರಸ್ ಎಂಟ್ರಿ ಆದಾಗ ವೈರಸ್ಸನ್ನು ಕಂಟ್ರೋಲ್ ಮಾಡಿ ಪ್ಲ್ಯಾಂಟು ಸರ್ವೈವ್ ಆಗೋದಕ್ಕೆ ಪ್ರಯತ್ನ ಪಡ್ತಲೇ ಇರ್ತದೆ. ಅದಕ್ಕೆ ಪೂರಕವಾಗಿ ನಮ್ಮ ನಿರ್ವಹಣಾ ಕ್ರಮಗಳಿರಬೇಕು. ಅದು ಈಗಾಗಲೇ ವೈರಸ್ ಜೊತೆ ಹೋರಾಡ್ತಾ ಇರುವಾಗ ನಾವು ಅನಗತ್ಯವಾಗಿ ಮತ್ತೆ ಮತ್ತೆ ತಪ್ಪು ತಪ್ಪಾಗಿ ಗೊಬ್ಬರಗಳು ಕೊಡೋದು, ತಪ್ಪು ತಪ್ಪಾಗಿ ಔಷಧಿಗಳು ಹೊಡೆಯೋದು ಹೇಗಿದೆ ನೋಡಿ. ಸುಮಾರು ಜನ ಇದೇ ಇದರಲ್ಲೇ ಇದ್ದೀರಿ. ಈಗ ತುಂಬ ಥ್ರಿಪ್ಸ್ ಕಾಣಿಸ್ತಾ ಇದೆ, ವೈಟ್ ಫ್ಲೈಸ್ ಕಾಣಿಸ್ತಾ ಇದೆ, ಯಾವುದೋ ಒಂದು ಔಷಧಿ ಕೊಡ್ತಾರೆ, ಸ್ಪ್ರೇ ಮಾಡ್ತೀರ. ಈಗ ಒಂದು ತಿಳ್ಕೊಬೇಕಾಗಿರೋದು, ಇನ್ನು ಕೆಲವರು ತುಂಬ ಮಾತಾಡ್ತಾ ಹೋದಿದ್ರೆ ವಾಸನೆನೇ ಇಲ್ಲ ಹೋಗಲ್ಲ ಅನ್ನೋ ಭಾವನೆಯಲ್ಲಿ ಇದ್ದೀರಾ. ವಾಸನೆಯಿಂದ ಕೀಟಗಳು ಸಾಯೋದಿದ್ದಿದ್ರೆ ಔಷಧಿ ಹೊಡೆಯೋ ಅಗತ್ಯನೇ ಇರ್ತಿರ್ಲಿಲ್ಲ. ಸುಮ್ಮನೆ ವಾಸನೆ ತೋರಿಸ್ಕೊ ಬರ್ಬೋದಾಗಿತ್ತು, ಡ್ರಮ್ಮಲ್ಲಿ ಮಿಕ್ಸ್ ಮಾಡ್ಕೊಂಡು ಅದೇ ಔಷಧಿ ಆಗಿಟ್ಟು ಮತ್ತೆ ಬಳಸ್ಬೋದಾಗಿತ್ತು. ಇದು ಫಸ್ಟ್ ತಲೆಯಿಂದ ತೆಗೆದಾಕಿ. ವಾಸನೆಯಿಂದ ಯಾವುದೇ ಕೀಟ ಸಾಯಲ್ಲ. ನೀವು ಕೀಟನಾಶಕ ಸಿಂಪರಣೆ ಮಾಡಿದಾಗ ಅದು ನರಮಂಡಲದ ಮೇಲೋ ಬೇರೆ ಬೇರೆ ರೀತಿಯಲ್ಲೋ ಮೋಡ್ ಆಫ್ ಆ್ಯಕ್ಷನ್ ವಿಡಿಯೋದಲ್ಲಿ ಕಂಪ್ಲೀಟ್ ವಿವರಣೆ ಇದೆ. ಈ ರೀತಿ ಔಷಧಿ ಹೊಡೆದಾದ್ಮೇಲೆ ಒಂದಷ್ಟು ಸಮಯಾವಕಾಶ ಕೊಡಬೇಕು ನಾವು. ಸೊ ಅಲ್ಲಿ ಒಂದಷ್ಟು ಕ್ರಿಯೆಗಳು ನಡೀತಾ ಇರ್ತದೆ ಔಷಧಿ ಸಿಂಪರಣೆ ಮಾಡಿದ್ಮೇಲೆ. ಇಲ್ಲಿ ಅಗೈನ್ ಥ್ರಿಪ್ಸನ್ನ ಹತೋಟಿ ಮಾಡಲಿಕ್ಕೆ ನಾವು ಯಾವುದಾದ್ರೂ ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಹೊಡೆದಾಗ ಅದರ ಎಫೆಕ್ಟಿವ್ನೆಸ್ಸು ಬಹಳ ಕಡಿಮೆ ಪ್ರಮಾಣದಲ್ಲಿರ್ತದೆ. ಥ್ರಿಪ್ಸ್ ಎಲ್ಲೆಲ್ಲಿ ಅಡಗಿಕೊಂಡಿರ್ತವೆ ಅನ್ನೋದನ್ನ ನಾನು ಥ್ರಿಪ್ಸ್ ಬಗ್ಗೆ ವಿಡಿಯೋದಲ್ಲೇ ಮಾಹಿತಿ ಕೊಟ್ಟಿದ್ದೀನಿ, ಅಷ್ಟೊಂದು ವಿವರವಾಗಿ ಹೋಗೋದು ಬೇಡ. ಇನ್ನೊಂದು ಇದಕ್ಕೆ ವ್ಯತಿರಿಕ್ತ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಬಳಸಿದಾಗ ನಮಗೆ ಇಮ್ಮಿಡಿಯೇಟಾಗಿ ಕಂಟ್ರೋಲಿಗೆ ಬರೋ ಸಾಧ್ಯತೆಯೂ ಕಡಿಮೆ ಇರ್ತದೆ. ಅಂದರೆ ಅದು ಇಡೀ ಸಸ್ಯದ ಒಳಗಾಗಿ ವಿವಿಧ ಭಾಗಗಳಿಗೆ ವ್ಯಾಪಿಸಿಕೊಂಡು ಕಂಟ್ರೋಲ್ ಮಾಡೋದಕ್ಕೆ it takes time. ಎರಡೂ ರೀತಿಯ ಔಷಧಿಗಳಿಂದ ಏನು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ನಮ್ಗೆ ಗೊತ್ತಿದ್ದರೆ, ನಾನು ಅನೇಕ ವೀಡಿಯೋಗಳಲ್ಲಿ ತಿಳಿಸ್ದಂಗೆ ಈಗ ಅನೇಕ ರೀತಿಯ ಪ್ರಾಡಕ್ಟುಗಳು ಮಾರ್ಕೆಟಲ್ಲಿ ಕಾಂಬಿನೇಷನ್ ಪ್ರಾಡಕ್ಟುಗಳು ಬಂದಿದೆ. ಅದರ ಆಧಾರದ ಮೇಲೆ ಒಂದು ಸಿಸ್ಟಮಿಕ್ಕು, ಒಂದು ಕಾಂಟ್ಯಾಕ್ಟ್ ಇರ್ತಕ್ಕಂಥದ್ದು, ಟ್ರಾನ್ಸ್ಲ್ಯಾಮಿನಾರ್ ಇರ್ತಕ್ಕಂಥದ್ದು, ಈ ಥರದ್ದೆಲ್ಲ ಇರೋದ್ರ ಆಧಾರದ ಮೇಲೆ ನಾನು ಸ್ಪ್ರೇ ಶೆಡ್ಯೂಲ್ ನಿಗದಿ ಮಾಡಿರೋದು. ಅದು ತುಂಬ ಪರಿಣಾಮಕಾರಿಯಾಗೂ ಇದೆ. ಒಂದು ಉದಾಹರಣೆ ನೋಡಿ, ಎರಡು ಫೋಟೋ ತೋರಿಸ್ತೀನಿ ಇಲ್ಲಿ. ಇಲ್ಲೇ ದೊಡ್ಡಬಳ್ಳಾಪುರ ಭಾಗದ್ದು ಇಸ್ತೂರ್ ಅಂತ ರೈತ ಮಿತ್ರರು ಭರತ್ ಅನ್ನೋರ್ದು. ಅವ್ರಿಗೂ 12-13ನೇ ದಿವಸಕ್ಕೆ ಮೊದಲನೇ ಸಿಂಪರಣೆ ಅವ್ರ ಹತ್ರ ಇದ್ದಿದ್ದು ಯಾವ ಔಷಧಿ ಮಾಡ್ಕೊಂಡಿದ್ರು, ನ್ಯೂಟ್ರಿಷನ್ ಎಲ್ಲ ಮಾಡಿದ್ರು ಕರೆಕ್ಟಾಗಿ. ಟಾಸ್ಪಾ ವೈರಸ್ ಕಾಣಿಸ್ಕೊಬಿಡ್ತು, ಅವ್ರಿಗೆ ಗಾಬರಿ ಆಗೋಗ್ಬಿಡ್ತು. ಕಪ್ಪು ಚುಕ್ಕೆ ಅವರೆಲ್ಲ ಇದ್ದಿಂದ ಫಂಗಲ್ ಡಿಸೀಸೇ, ನಿನ್ನೆ ಮೊನ್ನೆ ಸ್ಪ್ರೇ ಮಾಡಿರೋದು ಇವತ್ತು ಕಾಣಿಸ್ಕೊಂಡಿದೆ, ಸ್ಪ್ರೇ ಮಾಡಿದ ಮೇಲೇ ಜಾಸ್ತಿ ಬಂದ್ಬಿಟ್ಟಿದೆ ಅನ್ನೋ ಭಾವನೆ ಇತ್ತು ಅವರಲ್ಲಿ. ಸೊ ಹಳೇದು ಯಾವುದೋ ಔಷಧಿ ಬಳಸ್ಕೊಂಡಿದ್ದು, ಅಲ್ಲಿ ಅದು ಇಶ್ಯೂನೇ ಅಲ್ಲ, ಅದು ಟಾಸ್ಪೋ ವೈರಸ್ ಫಂಗಲ್ ಡಿಸೀಸ್ ಅಲ್ಲ. ಸ್ವಲ್ಪ ತಾಳ್ಮೆಯಿಂದ ಇರಿ, ನಿನ್ನೆ ಮೊನ್ನೆ ಔಷಧಿ ಹೊಡೆದಿದ್ದಾರೆ, ಇನ್ನೊಂದು 4 ದಿವಸ ಅಂತ ಅವ್ರಿಗೆ ಹೇಳಿದೆ. ಗಿಡದಲ್ಲಿ ಸ್ಟ್ರೆಂತ್ ಇದ್ದರೆ ಓವರ್ಕಮ್ ಆಗುತ್ತೆ ಅಂತ. ಅದೇ ರೀತಿ 4-5 ದಿನ ಆದಮೇಲೆ ನಾನು ನೆಕ್ಸ್ಟ್ ಬೇರೆ ಔಷಧಿ ಕೊಟ್ಟಿದ್ದು, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ರೆಗ್ಯುಲರಾಗಿ ಅದು ಏನು ಕೊಡ್ತಾಯಿದ್ದೀನಿ ಅದು ಕೊಡ್ತಾಯಿದ್ದೆ.
ಆಮೇಲೆ ಒಂದು 4-5 ದಿವಸ ಆದಮೇಲೆ ಆ ಎಲೆಗಳಲ್ಲಿ ಕಪ್ಪು ಚುಕ್ಕೆ ಏನು ಕಾಣಿಸ್ಕೊಂಡಿತ್ತು ಅಲ್ಲಿಗೆ ಹಾಲ್ಟ್ ಆಯಿತು. ನೆಕ್ಸ್ಟ್ ಬಂದಿದ್ದು ಚಿಗುರೆಲ್ಲ ಆರೋಗ್ಯವಾಗಿ ಬಂದಿದೆ, ಫೋಟೋದಲ್ಲಿ ನೋಡ್ಬೋದು. ಅಂದರೆ ಗಿಡಗಳಲ್ಲಿ ಸ್ಟ್ರೆಂತ್ ಬಿಲ್ಡ್ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಬಿಟ್ಟರೆ ನಾವು ಅವಸರ ಬಿಟ್ಟು ಇವತ್ತು ಹೊಡೆದು ಹೋಗಿಲ್ಲ ಅಂದರೆ ನಾಳೆ ಮತ್ತೆ ಸ್ಪ್ರೇ ಮಾಡೋದು, ನಾಡಿದ್ದು ಮತ್ತೆ ಸ್ಪ್ರೇ ಮಾಡೋದು, ಖಂಡಿತ ಇದು ಬೆಳೆಗೆ ಹಿನ್ನಡೆ ಉಂಟು ಮಾಡುತ್ತೆ. ಇನ್ನೂ ಹೆಚ್ಚು ಹಣ ಖರ್ಚಾಗ್ತಾ ಹೋಗ್ತದೆ, ಬಿಟ್ಟರೆ ಸಫಲತೆ ಸಾಧಿಸ್ಲಿಕ್ಕಾಗಲ್ಲ. ಈಗ ನಾವೆಲ್ಲ ಏನಕ್ಕೆ ಮಾಡ್ತಾ ಇರೋದು? tomato ಬೆಳೆ ಬೆಳೆದು ಒಂದಷ್ಟು ಸಂಪಾದನೆ ಮಾಡಬೇಕು ಅಂತ. ಕಳ್ಕೊಳ್ಳೋದಕ್ಕಾದರೆ ಯಾಕೆ ಮಾಡಬೇಕಲ್ವಾ? ಎಷ್ಟು ಕಡಿಮೆ ಆದರೆ ಅಷ್ಟು ಖರ್ಚು ಮಾಡ್ತಾ ಹೋಗಬೇಕು. ಹಾಗೆ ಪೋಷಕಾಂಶ ನಿರ್ವಹಣೆಯಲ್ಲಿ ಎಷ್ಟು ತಪ್ಪಿದೆ, ನಮ್ಮಲ್ಲಿ ಒಂದು ಭಾವನೆ ಇದೆ, ಅಂಗಡಿಗಳವರಲ್ಲಾಗಿರ್ಬೋದು ರೈತರಲ್ಲಿ, ಜಾಸ್ತಿ ಬೆಲೆ ಬಾಳೋ ಗೊಬ್ಬರ ಒಳ್ಳೆಯದು ಅನ್ನೋದರಲ್ಲಿ. ನೋಡಿ, ಒಂದು ಗೊಬ್ಬರದ ಬಗ್ಗೆ ಹೇಳ್ತೀನಿ, 0-52-34 ನಮ್ಮ tomato ಬೆಳೆನಲ್ಲಿ ನೀವು ಯಾವ ಸ್ಟೇಜಲ್ಲಿ ಕೊಡ್ತೀರಾ, ಯಾವ ರೀತಿ ಉಪಯೋಗ ಆಗುತ್ತಿದ್ದು? ಕೆಲವರು ಸೈಜ್ ಬರೋಕ್ಕೆ ಕೊಡ್ತಿದ್ದೀವಿ ಅಂತಾರೆ. ಸಾರಜನಕ ಇಲ್ಲದೇ ಇರೋ ಗೊಬ್ಬರದಿಂದ ಯಾವುದೇ ಕಾರಣಕ್ಕೂ ಯಾವ ಹಂತದಲ್ಲೂ ನಿಮಗೆ ಸೈಜ್ ಬರಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ಇದೊಂದು ತಿಳ್ಕೋಬೇಕಾಗಿರೋ ಅಂಶ. ಅದೇ ರೀತಿ ಅನೇಕ ತಪ್ಪು ಅಭಿಪ್ರಾಯಗಳಿದೆ. ಹಾಗಾಗಿ ನಾನು ಇಲ್ಲಿ ಹೇಳೋದು, ಇಂಟಿಗ್ರೇಟೆಡ್ ಥ್ರಿಪ್ಸ್ ಮ್ಯಾನೇಜ್ಮೆಂಟು ಯಶಸ್ವಿಯಾಗಿ ನೀವು ಮಾಡ್ಕೊಂತು ಅನ್ನೋದಾದರೆ ಈ ಟಾಸ್ಪೋ ವೈರಸ್ಸನ್ನು ನೀವು ಮ್ಯಾನೇಜ್ ಮಾಡ್ಬೋದು. ದಯವಿಟ್ಟು ಇದು ಶಿಲೀಂಧ್ರ ರೋಗ, ಫಂಗಸ್ ರೋಗ ಅಂತ ಪದೇ ಪದೇ ಸ್ಪ್ರೇ ಮಾಡೋದಕ್ಕೆ ಹೋಗಬೇಡಿ. ಅದಕ್ಕೇ ನಾನು ವಿಡಿಯೋದಲ್ಲಿ ಹೇಳಿದ್ದು ಹೇಗೆ ಮಾಡಬೇಕಾಗಿರೋದು ಅಂತ ಹೇಳಿದ್ರೆ,
ಅದ್ರ ಬದಲು ಇದನ್ನು ಕೊಡಿ ಅಂತೇಳಿ.
ಬ್ಯಾರಿಯರ್ಸ್, ಈಗ ನಾನು ಬೆಡ್ ಪ್ರಿಪ್ರೇಷನ್ ಅಂತದಲ್ಲಿ ಬೇವಿನ ಹಿಂಡಿ ಉಪಯೋಗಿಸೋದು, 2 ವಾರ ಅಥವಾ 10-12 ದಿವಸ ಮುಂಚೆ ಮುಸ್ಕಿನ ಜೋಳ 2 ಲೈನ್ ಹಾಕೋದು, ಆ ನಂತರ ಹಳದಿ ಬಣ್ಣದ ಚೆಂಡು ಹೂವಿನ ಗಿಡಗಳು ಹಾಕೋದು, ಅದು ಒಂದು ರೀತಿ ಪೆಸ್ಟು ಮಾನಿಟ್ರ್ ಮಾಡಲಿಕ್ಕೆ ಸಹಾಯ ಆಗ್ತದೆ. ಥ್ರಿಪ್ಸು ನಮ್ಮ ಫೀಲ್ಡ್ಗೆ ಬರ್ತಾ ಇದೆ, ದಾಳಿ ಮಾಡ್ತಾ ಇದೆ ಅಂದರೆ ಅದು ಫಸ್ಟು ಟಾರ್ಗೆಟ್ ಮಾಡೋದೇ ಚೆಂಡು ಹೂವು. tomato ಬೆಳೆಗಿನ್ನ ಹೆಚ್ಚು ಚೆಂಡು ಹೂವಿನ ಬೆಳೆಯನ್ನು ಅದು ಇಷ್ಟಪಟ್ಟು ಅಲ್ಲಿಗೆ ಬರುತ್ತೆ. ಆಗ ನಾವು ಸ್ಪ್ರೇ ಮಾಡ್ಕೊಂಡು ಹತೋಟಿ ಮಾಡ್ಕೋಬೋದು. ಈ ರೀತಿ ನಾವು ನಿರ್ವಹಣೆ ಮಾಡಬೇಕು. ಬಿಟ್ಟರೆ ನನ್ನ ಪ್ಲಾಟ್ಗೆ ರೋಗನೇ ಬರ್ದಂಗೆ ನೋಡ್ಕೊತೀನಿ ನಾನು, ಥ್ರಿಪ್ಸ್ ಇಲ್ದಂಗೆ ನೋಡ್ಕೊತೀನಿ ಅಂತ ಹೊರಟ್ರೆ ಖಂಡಿತವಾಗಲೂ ಇದು ದುಂದು ವೆಚ್ಚಕ್ಕೆ ಕಾರಣ ಆಗೋದು ಅಲ್ಲದೆ ನಮ್ಮ ಬೆಳೆಯ ಸಾಮರ್ಥ್ಯವನ್ನು ನಾವೇ ಕುಗ್ಗಿಸ್ತೀವಿ, ಉತ್ಪಾದನಾ ವೆಚ್ಚ ಜಾಸ್ತಿ ಆಗುತ್ತೆ. ಈವನ್ ಕಳೆದ ವರ್ಷ ನೀವೇ ಕೆಲವರು ಶೇರ್ ಮಾಡ್ಕೊಂಡಂಗೆ tomato 1000 ರೂಪಾಯಿ ರೇಟ್ ಹೋದರೂ ನಮಗೇನು ಉಳಿಲಿಲ್ಲ, ಅಷ್ಟು ಖರ್ಚಾಗಿದೆ ಅಂದರೆ 1000 ರೂಪಾಯಿ tomato ಕೆಜಿ ಹೋದಾಗ ಕೊಂಡ್ಕೊಳ್ಳೋ ಗ್ರಾಹಕರು 60-70 ಕೊಡ್ತಾ ಇರ್ತಾರೆ.
ಕೆಜಿ ಅಲ್ಲ, ಬಾಕ್ಸ್.
ಬಾಕ್ಸ್ 1000 ರೂಪಾಯಿ ಆದಾಗ ಅಲ್ಲಿಗೆ ಕೆಜಿ ಹೆಚ್ಚು ಕಡಿಮೆ 100ರವರೆಗೂ ಹೋಗ್ತದೆ. ಅವ್ರು ಕೊಂಡ್ಕೊಳ್ಳೋರ್ಗು ಕಷ್ಟ ಆಗ್ತದೆ, ನಮ್ಗೆ ಗಿಟ್ತಾ ಇಲ್ಲ ಅಂದರೆ ತಪ್ಪು ನಮ್ಮಲ್ಲಿದೆ ಅಲ್ವಾ? ಸೊ ನಿರ್ವಹಣಾ ಕ್ರಮಗಳನ್ನು ತಿಳ್ಕೊಂಡು ಇವತ್ತು ನಿಮಗೆ ಆಲ್ಮೋಸ್ಟ್ tomato ಬೆಳೆಯೋರು ಈಗ ಯಾರು ವೀಡಿಯೋ ನೋಡ್ತಿದ್ದೀನಿ ಅಂದರೆ ಎಲ್ಲರಲ್ಲೂ ನಿಮ್ಮಲ್ಲಿ ಸ್ಮಾರ್ಟ್ ಫೋನ್ ಇದೆ. ದಯವಿಟ್ಟು ಈ ವಿಷಯನ ನೀವು ತಿಳ್ಕೊಂಡಿದ್ದೀರಲ್ವ, ನಿಮ್ಗೆ ಅರ್ಥ ಆಗಿದೆ ಅಲ್ವಾ, ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೀವೇ ಗೂಗಲ್ ಓಪನ್ ಮಾಡಿ, ಈಗ ಹೇಳಿದ್ದನ್ನು ನನ್ನನ್ನು ನೀವು ಬ್ಲೈಂಡಾಗಿ ನಂಬಬೇಕು ಅಂತಲೇ ಇಲ್ಲ, ಗೂಗಲಲ್ಲಿ ಓಪನ್ ಮಾಡಿ ನೋಡಿ. ನೀವು ಟಾಸ್ಪೋ virus in tomato ಅಂತ ಓಪನ್ ಮಾಡಿ, ವಿವಿಧ ರೀತಿಯ ಲಕ್ಷಣಗಳು ಕಾಣಿಸುತ್ತೆ ನಿಮಗಲ್ಲಿ. ನಿಮ್ಮ ಬೆಳೆಗೆ ಬಂದಿರೋ ರೋಗನ ನೀವೇ ಡಯಾಗ್ನೈಸ್ ಮಾಡ್ಕೋಬಹುದು. ಸೊ ನೀವು ಬ್ಲೈಂಡಾಗಿ ಯಾವುದೋ ಒಂದು ಚೌಕಟ್ಟಿನಲ್ಲಿ ಇಷ್ಟೂ ವರ್ಷ ವ್ಯಾಪಾರ ಮಾಡ್ಕೊಂಡ್ಬಂದಿರ್ತಕ್ಕಂಥ ಅಂಗಡಿಗಳ ಒಂದು ಭಾವನೆ ಇರುತ್ತೆ, ಈ ಹಂತದಲ್ಲಿ ಇದೇ ಔಷಧಿ ಕೊಡಬೇಕು, ಈ ಹಂತದಲ್ಲಿ ಇದೇ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಈಗ ಬದಲಾದ ಸನ್ನಿವೇಶಗಳಲ್ಲಿ ಈ ಆಯಾಮಗಳು, ರೋಗದ ಆಯಾಮಗಳು, ಕೀಟದ ಆಯಾಮಗಳು ಎಲ್ಲ ಬದಲಾವಣೆ ಆಗಿದೆ. ಔಷಧಿಗಳು ಅನೇಕ ವರ್ಷಗಳಿಂದ ಬಳಸಿರ್ತಕ್ಕಂಥವಕ್ಕೆ ಕೀಟಗಳು ನಿರೋಧಕತೆ ಬಳಸ್ಕೊಂಡಿದ್ದಾವೆ. ಅದನ್ನು ಬೇರೆದೇ ರೀತಿಯಲ್ಲಿ ಬೇರೆದೇ ಕಾಂಬಿನೇಷನ್ ಪ್ರಾಡಕ್ಟನ್ನು ಬಳಸೋದ್ರಿಂದ ಯಶಸ್ವಿಯಾಗಿ ಹತೋಟಿ ಮಾಡ್ಬೋದು.
ರೈತರು ಬುದ್ಧಿವಂತರ.
ಸೊ ಟಾರ್ಗೆಟ್ ನಾನೇನು ಬ್ಯಾರಿಯರ್ ಕ್ರಾಪ್ಸ್ ಹೇಳಿದೆ, ಗಮ್ ಶೀಟ್ ಹೇಳಿದೆ, ಈ ಥರದನ್ನೆಲ್ಲ ಅಳವಡಿಸ್ಕೊಳ್ಳೋದ್ರಿಂದ ನೀವು ಹಾಕೋ ಬಂಡವಾಳ ನೀವು ಕಳ್ಕೊಬಾರ್ದು, ನಿಮ್ಮ ಬೆಳೆ ನಷ್ಟ ಆಗಬಾರ್ದು ಅಂದರೆ ನೀವು ಜ್ಞಾನ ಎಲ್ಲಿ ಸಿಗುತ್ತೋ ಅಲ್ಲಿ ಪಡ್ಕೊಳ್ಳಿ. ನಿಮಗೆ ಏನು ಬೇಕೋ ಅದನ್ನು ನೀವು ನಿರ್ಧಾರ ಮಾಡ್ಕೊಳ್ಳಿ. ನೀವು ಕೇಳೋ ಪ್ರಾಡಕ್ಟ್ ಯಾವ ಅಂಗಡೀಲಿ ಕೊಡ್ತಾರೆ ನಿಮ್ಮ ಸಮೀಪ, ಅಲ್ಲಿ ತಗೊಳ್ಳಿ. ಕೆಲವು ಅಂಗಡಿಗಳಲ್ಲಿ ನೀವು ಕೇಳಿದ್ದನ್ನು ತಿರಸ್ಕಾರ ಮಾಡ್ತಾರೆ ಅಂತಲೂ ನಾನು ಕೇಳ್ಪಟ್ಟಿದ್ದೀನಿ. ಎಷ್ಟು ಜನಕ್ಕೆ ಕೊಡ್ತೀನಿ, ನನಗೆ ಎಷ್ಟು ಅನುಭವ ಆಗಿದೆ, ಈ ಥರದ್ದೆಲ್ಲ ಬರುತ್ತೆ. ಯಾರಲ್ಲೂ ತಪ್ಪು ಕಂಡುಹಿಡಿಯೋ ಒಂದು ಇದು ನಮಗೆ ಬೇಡ. ನನಗೇನು ಬೇಕು, ಒಬ್ಬ ರೈತನಾಗಿ ನನ್ನ ಬೆಳೆ ನಾನು ಉಳಿಸ್ಕೋಬೇಕು. ಸೊ ನಾನು ಮಾಹಿತಿ ಕಲಿತಾ ಹೋಗಬೇಕು. ಮಾಹಿತಿ ಎಲ್ಲಾದರೂ ಸಿಗುತ್ತೆ, ಅದ್ರ ನಿರ್ವಹಣೆಗೆ ಏನು ಅಗತ್ಯ ಇದೆ, ಎಲ್ಲಿ ಸಿಗುತ್ತೆ ಅಲ್ಲಿ ತಗೊಂಡು ನಿರ್ವಹಣೆ ಮಾಡೋದ್ರಿಂದ ನಾವು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಬೋದು.
ನೇರ ಬುಟ್ಟಿಟ್ಟು ಬದಲು.
ಹಾಗೆಯೇ ಕೆಲವು ಕಡೆ ಗೊಬ್ಬರ ಸಿಕ್ಕಲ್ಲ ಇದು ಹೇಳಿದಿರಿ ಅಂತ ಇದ್ರಿ, 15-15-30 ಅಂತ ನೋಡಿ. ನಾನು ಗೊಬ್ಬರ ಮಾರಲ್ಲ, ನಾನು ತರಿಸಿ ತೋರಿಸ್ಲಿಕ್ಕೆ ತರಿಸಿದ್ದೀನಿ. ನಾಗಾರ್ಜುನ ಫರ್ಟಿಸ್ ಕಂಪ್ನಿದು 15-15-30. ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಇದು ಈ 40-50 ದಿನಗಳ ನಂತರ ಕಾಯಾಗುತ್ತಲ್ಲ, ಆ ಹಂತದಲ್ಲಿ ನೀವು ನಾನು ಆ ವಿಡಿಯೋದಲ್ಲಿ ಹೇಳ್ದಂಗೆ ಬಳಸೋದ್ರಿಂದ ನಿಮಗೆ ಹೂವು ಕಾಯಿ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ. ದಯವಿಟ್ಟು ಇದೊಂದು ತಿಳ್ಕೊಳ್ಳಿ ನೀವು. ಕಳೆದ ವರ್ಷ ನಿಮಗೆ ವೈಟ್ ಫ್ಲೈಸ್ ಮತ್ತು ಈ ಹಾಪರ್ಸ್ ಅಂತ ಏನು ಕರಿತೀವಿ, ಹಸಿರು ಸೊಳ್ಳೆಗಳು ಅಂತ ಏನು ಕರಿತೀವಿ, ಅವುಗಳಿಂದ ಬರ್ತಕ್ಕಂಥ ಮುದುರು ರೋಗ, ಎಲೆ ಮುದುರು ರೋಗ ಜಾಸ್ತಿ ಕಾಡಿಸಿದ್ರೆ, ಅದರ ಜೊತೆಗೆ ಈ ವರ್ಷ ಈ ಟಾಸ್ಪೋ ವೈರಸ್ ಒಂದು ಸೇರಿಕೊಂಡಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಹಾನಿ ಮಾಡೋದು ಖಂಡಿತ. ಸ್ವಲ್ಪ ಸಂಯಮದಿಂದ, ಸ್ವಲ್ಪ ತಾಳ್ಮೆಯಿಂದ, ಮಾಹಿತಿ ಕಂಪ್ಲೀಟ್ ನಿಮಗೆ ಮನದಟ್ಟಾಗದೆ ಅವಸರ ಬಿದ್ದು ಔಷಧಿಗಳು ಹೊಡೆಯೋಕ್ಕೆ ಹೋಗ್ಬೇಡ್ರಿ. ಒಬ್ಬರಲ್ಲ ಇಬ್ಬರ ಹತ್ರ ಕ್ಲಾರಿಟಿ ತೊಗೊಂಡು ಔಷಧಿಗಳನ್ನ ಆಯ್ಕೆ ಮಾಡಿಕೊಂಡು ಸಿಂಪಡಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ಸ್ನೇಹಿತರಿಗೆ ಕಳಿಸ್ಕೊಡಿ, ಅವರು ನೋಡಿ ಸ್ವಲ್ಪ ಮಾಹಿತಿ ಪಡ್ಕೊಳ್ಳಿ. Thank you very much. Bye.